ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮವ್ಯಾಮೋಹತಸ್ತರಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಶಂಕರವಾಹಿನಿ ಮೂಲಕವಾಗಿ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವಂತಹ ಎಲ್ಲ ಭಕ್ತರಿಗೂ ಅನೇಕ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ, ಸಹಸ್ರನಾಮದ ಸಹಸ್ರ ಫಲಗಳು ಎಂಬ ಈ ಕಾರ್ಯಕ್ರಮದಲ್ಲಿ ಶ್ರೀ ವಿಷ್ಣು ಸಹಸ್ರನಾಮದ ಪ್ರತಿಯೊಂದು ನಾಮಕ್ಕೂ ಅರ್ಥವೇನು ಎಂಬುದನ್ನು ನಾವು ತಿಳಿದುಕೊಳ್ಳುವ ಪ್ರಯತ್ನದಲ್ಲಿದ್ದೇವೆ. ಶ್ರೀ ವಿಷ್ಣು ಸಹಸ್ರನಾಮದ ಕ್ರಮದಲ್ಲಿ 23ನೇ ಶ್ರೀನಾಮ ಕೇಶವ ಎಂಬುದು. ಭಗವಂತನನ್ನು ಕೇಶವ ಎಂಬ ಶಬ್ದದಿಂದ ನಾವು ಕೊಂಡಾಡ್ತೇವೆ. ಕೇಶವ ಎಂಬ ಶಬ್ದಕ್ಕೆ ನಾನಾ ವಿಧವಾದ ಅರ್ಥವಿಶೇಷತೆಗಳಿದೆ. ಅದರಲ್ಲಿ ವಿಷ್ಣು ಪುರಾಣದಲ್ಲಿ ಯಸ್ಮಾತ್ ತ್ವವೈವ ದುಷ್ಟಾತ್ಮ ಹತಃ ಕೇಶಿ ಜನಾರ್ದನ ತಸ್ಮಾತ್ ಕೇಶವ ನಾಮ್ನಾತ್ವಂ ಲೋಕೆ ಖ್ಯಾತೋ ಭವಿಷ್ಯಸಿ ಎಂದು ನಮಗೆ ವಿಷ್ಣು ಪುರಾಣ ಹೇಳುತ್ತೆ. ಕೇಶಿ ಎಂಬ ಅಸುರನನ್ನು ಪರಮಾತ್ಮನು ಸಂಹಾರ ಮಾಡಿದ್ರಿಂದ ಅವನಿಗೆ ಕೇಶವ ಎಂಬ ಶ್ರೀನಾಮವು ಏರ್ಪಟ್ಟಿತು. ಅದೇ ರೀತಿ ಶ್ರೀಮನ್ ಮಹಾಭಾರತದಲ್ಲಿ ಸೂರ್ಯಸ್ಯ ತಪತೋ ಲೋಕಾನ್ ಅಗ್ನೇಃ ಸೋಮಸ್ಯ ವಾಚ್ಯುತಂ ಅಂಶವೋ ಯತ್ ಪ್ರಕಾಶಂತೆ ಮಮ ಕೇಶವ ಸಂಜ್ಞಿತಾಂ ಸರ್ವಜ್ಞಾಂ ಕೇಶವನ್ ತಸ್ಮಾತ್ ಮಾಮಾಹುಹು ದ್ವಿಜಸತ್ತಮಾಹ ಎಂದು ಶ್ರೀಮದ್ ಮಹಾಭಾರತದಲ್ಲಿ ಕೇಶವ ಶಬ್ದಕ್ಕೆ ಅರ್ಥವನ್ನು ಹೇಳ್ತಾರೆ. ಆಕಾಶದಲ್ಲಿ ಲೋಕವನ್ನು ಬೆಳಗುವಂತಹ ಸೂರ್ಯನು, ಸೂರ್ಯನ ಅಂತರ್ಯಾಮಿಯಾಗಿ ಸಾಕ್ಷಾತ್ ಭಗವಂತನೇ ನೆಲೆಸಿದ್ದಾನೆ. ಅಗ್ನಿ ಸುಡೋದಿಕ್ಕೂ, ಸೂರ್ಯ ಲೋಕಕ್ಕೆ ಬೆಳಕನ್ನು ಕೊಡುವುದಕ್ಕೂ, ವಾಯು ಬೀಸುವುದಕ್ಕೂ ಸಕಲ ಭೂತರಾಶಿಗಳು ತಮ್ಮ ಸ್ಥಾನವಿಶೇಷತೆಯಲ್ಲಿದ್ದು ಲೋಕವನ್ನು ಕಾಪಾಡುವುದಕ್ಕೂ ಭಗವಂತ ಅಂತರ್ಯಾಮಿಯಾಗಿರುವುದೇ ಕಾರಣ. ಅಂದರೆ ಸೂರ್ಯಮಂಡಲ ಮಧ್ಯವರ್ತಿಯಾಗಿ ಸಾಕ್ಷಾತ್ ಭಗವಂತ ನೆಲೆಸಿರೋದ್ರಿಂದ ಅವನನ್ನು ಕೇಶವ ಎಂಬ ಶಬ್ದದ ಮೂಲಕ ಕೊಂಡಾಡಲ್ಪಟ್ಟಿದೆ. ಕೇಶವ ಕ್ಲೇಶನಾಶನಃ, ಮನಸ್ಸಿನಲ್ಲಿರುವಂತಹ ಕ್ಲೇಶಗಳನ್ನೆಲ್ಲ ಪರಿಹಾರ ಮಾಡತಕ್ಕವನು ಕೇಶವನು. ಜೀವಿತಂ ವಿಷ್ಣು ಭಕ್ತಸ್ಯ ವರಂ ಪಂಚದಿನಾನ್ಯಪಿ, 5 ದಿನಗಳು ಬದುಕಿದರೂ ಕೇಶವನಲ್ಲಿ ಭಕ್ತಿ ಇರಬೇಕು. 5 ಯುಗಗಳು ಬದುಕಿದರು, ಅಂದರೆ ಎಷ್ಟು ಯುಗಗಳು ಬದುಕಿದರು ಕೇಶವನಲ್ಲಿ ಭಕ್ತಿ ಇಲ್ಲದೇ ಇದ್ದರೆ ಅದು ನಮಗೆ ನಿಷ್ಪ್ರಯೋಜಕವಾಗುತ್ತದೆ. ಅಂದರೆ 5 ನಿಮಿಷವಾದರೂ ಪರಮಾತ್ಮನನ್ನು ನಾವು ಕೊಂಡಾಡಬೇಕು. ಭಕ್ತಿಹೀನಸ್ಯ ಕೇಶವೇ, ಭಕ್ತಿಹೀನರಾದವರು ಕೇಶವನಲ್ಲಿ ಅವರು ಎಷ್ಟು ಜನ್ಮ ತಾಳಿದರೆ ಏನು ಪ್ರಯೋಜನ, ಅವರು ಎಷ್ಟು ಸಂವತ್ಸರಗಳ ಕಾಲ ಬದುಕಿದರೆ ಏನು ಪ್ರಯೋಜನ ಎಂದು ನಮಗೆ ಶ್ರೀಮದ್ ಮಹಾಭಾರತ ಹೇಳುತ್ತೆ. ಶ್ರೀ ಪರಾಶರ ಭಟ್ಟರು ಈ ಕೇಶವ ಶಬ್ದಕ್ಕೆ ವಿವರಣೆಯನ್ನು ಕೊಡಬೇಕಾದ್ರೆ ತಮ್ಮ ಭಗವದ್ಗುಣ ದರ್ಪಣವೆಂಬ ಭಾಷ್ಯದಲ್ಲಿ ಪ್ರಶಸ್ತ ನೀಲಕೇಶತ್ವಾತ್ ಕೇಶವ ಪರಿಕೀರ್ತಿತಃ ಎಂದು ವರ್ಣಿಸ್ತಾರೆ. ಪ್ರಶಸ್ತ ಪ್ರಶಸ್ತ ಅಂದರೆ ಒಪ್ಪಾದ, ಕಪ್ಪಾದ, ಸುರುಳಿ ಸುರುಳಿಯಾದ ಕೇಶರಾಶಿಗಳಿಂದ ಕೂಡಿದ ಮುದ್ದಾದ ಮುಖದವನಿಗೆ ಕೇಶವ ಎಂದು ಕರೆಯುತ್ತಾರೆ. ಭಗವಂತನ ಕೇಶರಾಶಿಗಳು ತುಂಬ ಅದ್ಭುತವಾಗಿರುತ್ತೆ ನೋಡಿ. ಸುರುಳಿ ಸುರುಳಿಯಾದ ಕೇಶರಾಶಿಗಳು, ಎಲ್ಲರನ್ನು ಆಕರ್ಷಣೆ ಮಾಡುವಂತಹ ಕೇಶ, ಒಪ್ಪಾಗಿರತ್ತೆ, ಅದು ಕಪ್ಪಾಗಿರತ್ತೆ. ಆದ್ದರಿಂದ ಅವನನ್ನು ಕೇಶವ ಎಂದು ಕೊಂಡಾಡುತ್ತೇವೆ. ಸುಂದರವಾದ ಕೇಶರಾಶಿಗಳಿಂದ ಕೂಡಿದವನಾದ ಕಾರಣ ಅವನನ್ನು ಕೇಶವ ಎಂಬ ಶ್ರೀನಾಮದಿಂದ ಕೊಂಡಾಡಲಾಗಿದೆ ಎಂದು ಶ್ರೀ ಪರಾಶರ ಭಟ್ರು ತೋರಿಸ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ಕರ್ನಾಟಕ ಕ್ಷೇತ್ರದಲ್ಲಿ ಸುಪ್ರಸಿದ್ಧವಾದ ಒಂದು ದೇಶವೆಂದರೆ ಅದು ನಮ್ಮ ಬೇಲೂರು ಕ್ಷೇತ್ರ ನೋಡಿ. ಅಲ್ಲಿ ನೆಲೆಸಿರುವಂತಹ ಪರಮಾತ್ಮನಿಗೆ ಚೆನ್ನಕೇಶವ ಎಂದು ನಾವು ಕೊಂಡಾಡ್ತೇವೆ. ಚೆನ್ನ ಅಂದರೆ ತುಂಬ ಚಂದ, ತುಂಬ ಅಂದವಾದ ಕೇಶವ, ಕೇಶವ ಮೂರ್ತಿ ಅಂದರೆ ಸುರುಳಿ ಸುರುಳಿಯಾದ ಕೇಶರಾಶಿಗಳಿಂದ ಕೂಡಿದ ಪರಮಾತ್ಮ ಈ ಕೇಶವ. ಚೆನ್ನಕೇಶವನ ಸನ್ನಿಧಾನ ವಿಶ್ವಪ್ರಸಿದ್ಧ. ಅಲ್ಲಿರುವಂತಹ ಶಿಲ್ಪಕಲೆಗಳಾಗಲಿ, ಅಲ್ಲಿರುವಂತಹ ವಾಸ್ತುಶಿಲ್ಪವಾಗಲಿ ಜಗತ್ತಿನಾದ್ಯಂತ ದೇಶ ವಿದೇಶಗಳಿಂದ ಈ ದೇವಸ್ಥಾನಕ್ಕೆ ಬಂದು ಬಹಳ ಜನ ಭಕ್ತರು ತುಂಬ ಸಂತೋಷಪಟ್ಟು ಆ ದೇವಸ್ಥಾನವನ್ನು ಕಂಡು ಆನಂದ ಪಡ್ತಾರೆ. ಅಂತಹ ಅದ್ಭುತವಾದ ದಿವ್ಯಕ್ಷೇತ್ರ. ವಿಷ್ಣುವರ್ಧನ ಮಹಾರಾಜನು ಭಗವತ್ ರಾಮಾನುಜರ ಪರಮಾನುಗ್ರಹದಿಂದ ಈ ದೇವಸ್ಥಾನವನ್ನು ನಿರ್ಮಿಸಿದನು ಎಂದು ನಮಗೆ ಇತಿಹಾಸ ಹೇಳುತ್ತೆ. ಹಲವಾರು ಮಹಾರಾಜರು ಈ ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡಿದ್ದಾರೆ. ನೀವು ವಿಶ್ವಪ್ರಸಿದ್ಧವಾದ ಬೇಲೂರು ಕ್ಷೇತ್ರವನ್ನು ನೀವು ಸಾಮಾಜಿಕ ಜಾಲತಾಣದಲ್ಲಿ ಇದರ ಐತಿಹಾಸಿಕದ ವಿಶೇಷತೆಗಳನ್ನು ತಿಳ್ಕೊಳ್ಬೋದು. ಆದರೆ ಜಾಲತಾಣದಲ್ಲಿ ಇಲ್ಲದೇ ಇರುವಂತಹ ಒಂದು ಮಾಹಿತಿಯನ್ನು ಈ ಮೂಲಕ ನಾವು ಕೊಡಲು ಇಚ್ಛೆ ಪಡ್ತೇವೆ. ಈ ಪರಮಾತ್ಮನಿಗೆ ಮೂಗುತ್ತಿಯನ್ನು ತೊಡಿಸ್ತಾರೆ. ಅಂದರೆ ಪರಮಾತ್ಮನಿಗೆ ಅಲಂಕಾರ ಮಾಡಬೇಕಾದ್ರೆ ಕಿರೀಟ, ದಿವ್ಯಾಭರಣಗಳು, ತೋಳ್ಬಂದಿ, ಗೆಜ್ಜೆ ಇತ್ಯಾದಿ ಆಭರಣಗಳನ್ನೆಲ್ಲ ತೊಡಿಸ್ತಾರೆ. ಆದರೆ ಸಾಮಾನ್ಯವಾಗಿ ಪುರುಷ ವಿಗ್ರಹವಾಗಿದ್ದರೆ ನಾಸಾಗ್ರದಲ್ಲಿ ಮೌಕ್ತಿಕವನ್ನು ಹಾಕೋದಿಲ್ಲ. ಮೂಗುತ್ತಿಗೆ, ಮೂಗಿಗೆ ಧರಿಸುವಂತಹ ಆಭರಣವನ್ನು ಪುರುಷ ವಿಗ್ರಹಕ್ಕೆ ಹಾಕೋದಿಲ್ಲ. ಆದರೆ ನಮ್ಮ ಚನ್ನಕೇಶವನಿಗೆ ಮಾತ್ರ ಮೂಗುತ್ತಿಗೆ ಅಂದರೆ ಮೂಗುಬೊಟ್ಟು, ಮೂಗಿಗೆ ಧರಿಸುವಂತಹ ಆಭರಣವನ್ನು ತೊಡಿಸಿರ್ತಾರೆ. ಇದು ಸಾಮಾನ್ಯವಾಗಿ ನಮಗೆ ಸ್ತ್ರೀ ದೇವತೆಯಾಗಿದ್ದರೆ ಮಾತ್ರ ತೊಡಸೋ ಸಂಪ್ರದಾಯ ಉಂಟು. ಆದರೆ ಪುರುಷನಾಗಿರುವಂತಹ ಕೇಶವನಿಗೆ ಈ ಮೂಗುಬೊಟ್ಟನ್ನು ಧರಿಸೋದಕ್ಕೆ ಕಾರಣ ಏನು ಅನ್ನೋದು ನಮ್ಮ ಗುರು ಹಿರಿಯರು ನನಗೇನು ಹೇಳಿದಾರೋ ಅದನ್ನು ಇಲ್ಲಿ ನಾನು ಹಂಚಿಕೊಳ್ಳಲು ಇಚ್ಛೆ ಪಡ್ತೇನೆ. ಈ ಕೇಶವ ಇದ್ದಾನೆ ನೋಡಿ, ಇವನೇ ಭಸ್ಮಾಸುರ ಸಂಹಾರ ಮಾಡಿದವ. ಅಂದರೆ ಭಸ್ಮಾಸುರ ಅಂತ ಒಬ್ಬ ಅಸುರ ಇದ್ದ. ಅವನು ಪರಮೇಶ್ವರನನ್ನು ಕುರಿತು ತಪಸ್ಸು ಮಾಡಿದ. ಪರಮೇಶ್ವರನು ಪ್ರತ್ಯಕ್ಷವಾಗಿ ಬಂದು ನಿನಗೇನು ವರ ಬೇಕು ಎಂದು ಕೇಳಿದಾಗ ಈ ಭಸ್ಮಾಸುರ ಕೇಳ್ಕೊಳ್ತಾನೆ, ನಾನು ಯಾರ ತಲೆ ಮೇಲೆ ಕೈ ಇಟ್ಟರೆ ಅವರು ಭಸ್ಮವಾಗಿಡಬೇಕು, ಅಂತಹ ವರವನ್ನು ನೀಡಬೇಕು ಎಂದು ಕೇಳ್ಕೊಳ್ತಾನೆ ಈ ಅಸುರ.
ಇವನು ಮಾಡಿದ ತಪಸ್ಸಿಗೆ ವರವನ್ನು ನೀಡಲೇಬೇಕಾದ ನಿರ್ಬಂಧವಿದ್ದಿದ್ದರಿಂದ ಪರಮೇಶ್ವರನು ಈ ಅಸುರನಿಗೆ ಆ ವರವನ್ನು ಕೊಟ್ಟುಬಿಡ್ತಾನೆ. ಇನ್ನು ಅಸುರನಿಗೆ ಅಸುರಾವೇಶವಾಗಿ ಇವನು ಪರೀಕ್ಷೆಗೋಸ್ಕರ ನಿನ್ನ ತಲೆ ಮೇಲೆ ನಾನು ಕೈ ಇಡ್ತೇನೆ, ನೀನು ಭಸ್ಮವಾದರೆ ನೀನು ಕೊಟ್ಟಿರುವಂತಹ ವರ ಸತ್ಯವಾಯಿತು ಎಂದು ಭಾವಿಸಿದವನೇ ಈ ಅಸುರನು ಪರಮೇಶ್ವರನ ತಲೆಯ ಮೇಲೆ ಕೈ ಇಡೋದಕ್ಕೆ ಹೊರಡ್ತಾನೆ. ಇದು ತುಂಬ ನಾವು ವಿಷಯಗಳನ್ನ ನೋಡ್ತೀವಿ, ಯಾರಿಗೋ ಒಬ್ರಿಗೆ ಸಹಾಯ ಮಾಡ್ತೀವಿ, ಆದರೆ ಅದು ನಮಗೆ ಆಪತ್ತಾಗಿ ಬರೋ ಸಾಧ್ಯತೆಗಳುಂಟು. ಆದ್ದರಿಂದ ಅಸುರರಿಗೆ ಸಹಾಯ ಮಾಡೋದು ನಮಗೆ ಒಂದು ಆಪತ್ತೆ. ಈ ಅಸುರನಿಗೆ ವರ ಕೊಟ್ಟ ಕಾರಣ ಈ ವರವನ್ನು ಪರೀಕ್ಷೆ ಮಾಡುವ ಸಲುವಾಗಿ ಅಸುರನು ಪರಮೇಶ್ವರನ ತಲೆ ಮೇಲೆ ಕೈ ಇಡೋದಕ್ಕೆ ಅಂತ ಹೊರಡ್ತಾನೆ. ಪರಮೇಶ್ವರ ಶ್ರೀವೈಕುಂಠಕ್ಕೆ ಹೋಗಿ ಪರಮಾತ್ಮನಲ್ಲಿ ಶರಣಾಗತಿ ಮಾಡಿದಾಗ ಭಗವಂತನಾದ ಶ್ರೀಮನ್ನಾರಾಯಣನು ಪರಮೇಶ್ವರನನ್ನು ಭಸ್ಮಾಸುರನಿಂದ ಕಾಪಾಡಲು ಮೋಹಿನಿ ವೇಷವನ್ನು ಧರಿಸಿ ಬರ್ತಾನೆ. ಈ ಅಸುರನಿಗೆ ಒಂದು ದೌರ್ಬಲ್ಯವಿರುತ್ತೆ. ಯಾವುದಾದ್ರೂ ಒಂದು ಸುಂದರವಾದ ಸ್ತ್ರೀಯನ್ನು ನೋಡಿದರೆ ಇವನು ಬಹಳ ಬೇಗ ಆಕರ್ಷಣೀಯನಾಗಿದ್ದು ಅವಳಲ್ಲಿ ಮೋಹಗೊಂಡು ಬಿಡ್ತಾನೆ. ಈ ಅಸುರ ಈ ಮೋಹಿನಿ ವೇಷ ಧರಿಸಿದಂತಹ ಪರಮಾತ್ಮನಲ್ಲಿ ಮೋಹಗೊಳ್ಳುತ್ತಾನೆ. ಅದ್ಭುತವಾದ ಆಭರಣಗಳನ್ನೆಲ್ಲ ಧರಿಸಿಕೊಂಡು ಮೋಹಿನಿ ವೇಷವನ್ನು ಧರಿಸಿದ ಪರಮಾತ್ಮನು ಆ ಬಿಳುಪಾದ ಸೀರೆಯನ್ನು ಉಟ್ಟು ದಿವ್ಯವಾದ ಆಭರಣಗಳನ್ನು ಧರಿಸಿ ಚೂಡಾಮಣಿ, ಮೂಗುತಿ ಇತ್ಯಾದಿ ಆಭರಣಗಳನ್ನೆಲ್ಲ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದ್ದಾನೆ ಮೋಹಿನಿ. ಇದನ್ನು ನೋಡಿದಂತಹ ಭಸ್ಮಾಸುರನು ಹೋಗಿ ಮೋಹಿನಿಯ ಬಳಿ ತನ್ನ ಪ್ರೇಮವನ್ನು ಅಭಿವ್ಯಕ್ತಿಪಡಿಸ್ತಾನೆ. ಆಗ ಮೋಹಿನಿ ಹೇಳ್ತಾಳೆ, ನಿನ್ನ ಪ್ರೇಮವನ್ನು ನಾನು ಅಂಗೀಕಾರ ಮಾಡಬೇಕಾದ್ರೆ ನಾನು ಕುಣಿದಂತೆ ನೀನು ಕುಣಿಯಬೇಕು, ಇದು ಷರತ್ತು ಎಂದು ಹೇಳಿದಾಗ ಆಗ ಅಸುರನು ನೀನು ಏನು ಮಾಡಿದ್ರೆ ಅದನ್ನು ನಾನು ಮಾಡೋದಕ್ಕೆ ಸಿದ್ಧವಾಗಿದ್ದೇನೆ ಎಂದು ಹೇಳಿದ ನಂತರ ಈ ಮೋಹಿನಿ ನೃತ್ಯ ಮಾಡಲು ಪ್ರಾರಂಭಿಸುತ್ತಾಳೆ. ಒಂದೊಂದೇ ಭಂಗಿಯನ್ನು ಪ್ರದರ್ಶನ ಮಾಡ್ತಾಳೆ, ಒಂದೊಂದು ಹಾವಭಾವಗಳನ್ನು ಪ್ರದರ್ಶನ ಮಾಡ್ತಾ ಇರಬೇಕಾದ್ರೆ ಅಸುರನೂ ಕೂಡ ಈ ಮೋಹಿನಿ ಯಾವ ರೀತಿ ಕುಣಿತಾಳೋ ಅದೇ ರೀತಿ ಕುಣಿಯೋದಕ್ಕೆ ಶುರು ಮಾಡ್ತಾನೆ. ಎಲ್ಲ ಭಾವನೆಗಳನ್ನೂ ಪ್ರದರ್ಶನ ಮಾಡ್ತಾನೆ. ನಾಟ್ಯ ಅದ್ಭುತವಾಗಿ ನಡೆಯುತ್ತೆ. ಅಂತರಿಕ್ಷದಲ್ಲಿ ದೇವತೆಗಳೆಲ್ಲ ತುಂಬ ಆಶ್ಚರ್ಯಪಟ್ಟು ಈ ಮೋಹಿನಿ ನೃತ್ಯವನ್ನು ನೋಡ್ತಾರೆ. ಅಸುರನು ಕೂಡ ನೃತ್ಯ ಮಾಡಲು, ಮೋಹಿನಿಯೂ ನೃತ್ಯ ಮಾಡಲು ಒಂದು ಘಟ್ಟದಲ್ಲಿ ಮೋಹಿನಿ ತನ್ನ ತಲೆಯ ಮೇಲೆ ತಾನೇ ಕೈಯನ್ನಿಟ್ಕೊಳ್ತಾಳೆ. ಅದೇ ರೀತಿ ಅಸುರನು ತನ್ನ ತಲೆಯ ಮೇಲೆ ತಾನೇ ಕೈಗಳನ್ನು ಇಟ್ಟು ತಾನೇ ಭಸ್ಮನಾಗೋಗ್ತಾನೆ. ನೋಡಿ, ಪರಮೇಶ್ವರನ ತಲೆಯ ಮೇಲೆ ಕೈ ಇಡೋದಿಕ್ಕೆ ಹೊರಟಂತಹ ಅಸುರ ತನ್ನ ತಲೆ ಮೇಲೆ ತಾನೇ ಕೈಯನ್ನಿಟ್ಟು ತಾನೇ ಭಸ್ಮನಾದ. ಇದು ಪರಮಾತ್ಮನ ದೆಶೆಯಿಂದ ಭಗವಂತನು ಪರಮೇಶ್ವರನನ್ನು ಕಾಪಾಡೋದಕ್ಕೋಸ್ಕರವಾಗಿ ಈ ಪುಟ್ಟ ಲೀಲೆಯನ್ನು ಮಾಡ್ತಾನೆ. ಮೋಹಿನಿ ವೇಷವನ್ನು ಧರಿಸಿ ಅಸುರನನ್ನು ಆಕರ್ಷಣೆ ಮಾಡ್ತಾನೆ. ಈ ಮೋಹಿನಿ ವೇಷ ಧರಿಸಿದಾಗ ಅವಳ ಒಪ್ಪಾದ ಕೂದಲು, ಕಪ್ಪಾದ ಕೂದಲು, ಅಂದರೆ ಸುಂದರವಾದ ಕೇಶರಾಶಿಗಳು, ಸುರುಳಿ ಸುರುಳಿಯಾದ ಕೇಶಗಳನ್ನು ಕಂಡು ಈ ಅಸುರನು ತುಂಬ ಮೋಹಿತನಾಗಿ ಆಕರ್ಷಣೀಯನಾಗಿ ಆ ಮೋಹಿನಿ ವೇಷ ಧರಿಸಿದ ಪರಮಾತ್ಮನಿಗೆ ಸೋತನು. ಕೇಶಗಳ ಮೂಲಕ ಸುರುಳಿಯಾದ ಕೇಶಗಳ ಮೂಲಕ ಅಸುರನನ್ನು ಆಕರ್ಷಿಸಿ ಅವನ ಸಂಹಾರಕ್ಕೆ ತಾನು ಕಾರಣನಾಗಿದ್ದರಿಂದ ಅವನನ್ನು ಕೇಶವ ಎಂಬ ನಾಮದಿಂದ ಕೊಂಡಾಡ್ತಾರೆ. ಆದ್ದರಿಂದಲೇ ಈ ಮೋಹಿನಿ ವೇಷವನ್ನು ಧರಿಸಿದಂತಹ ಚನ್ನಕೇಶವ ಸ್ವಾಮಿ, ಅವನನ್ನು ಕೇಶವ ಅಂತ ಯಾಕೆ ಕರೀತಾರೆ? ತನ್ನ ಅಂಗಾಂಗಗಳ ಪ್ರದರ್ಶನ ಮಾಡಿ, ಅದರಲ್ಲೂ ತನ್ನ ಸುಂದರವಾದ ಕೇಶಗಳನ್ನು ಪ್ರದರ್ಶನ ಮಾಡಿ ಅಸುರನನ್ನು ಮೋಹಗೊಳಿಸಿ ಭಕ್ತರನ್ನು ಕಾಪಾಡುವವನಾದ ಕಾರಣ ಅವನು ಕೇಶವ. ಅವನು ಬೇಲೂರು ಕ್ಷೇತ್ರದಲ್ಲಿ ಚನ್ನಕೇಶವನಾಗಿದ್ದಾನೆ. ಈ ಪರಮಾತ್ಮನೇ ಮೋಹಿನಿ ವೇಷವನ್ನು ಧರಿಸಿ ಭಸ್ಮಾಸುರನನ್ನು ಸಂಹಾರ ಮಾಡಿದ್ರಿಂದ ಇವತ್ತಿಗೂ ನಾವು ಚನ್ನಕೇಶವನಿಗೆ ಅಲಂಕಾರ ಮಾಡಬೇಕಾದ್ರೆ ಅರ್ಚಕರು ಆ ಮೂಗುಬೊಟ್ಟು ಆಭರಣವನ್ನು ಧರಿಸ್ತಾರೆ. ಸಾಮಾನ್ಯವಾಗಿ ಸ್ತ್ರೀಯರಿಗೆ ಮಾತ್ರ ಅದನ್ನು ತೊಡಿಸ್ತಾರೆ. ಆದರೆ ಚನ್ನಕೇಶವನಿಗೂ ಅವನು ಮೋಹಿನಿ ವೇಷ ಧರಿಸಿದ್ರಿಂದ ಅದನ್ನು ನೆನಪಿಸುವ ಸಲುವಾಗಿ ಚನ್ನಕೇಶವನ ಮೂಗಿಗೆ ಅದ್ಭುತವಾದ ಆಭರಣವನ್ನು, ಆ ಮೌಕ್ತಿಕವನ್ನು ಧರಿಸ್ತಾರೆ. ಆದ್ದರಿಂದ ಚನ್ನಕೇಶವ ಅವನ ಎಲ್ಲ ಅಂಗಗಳು, ಅವನ ಎಲ್ಲ ಅಂದರೆ ಅಡಿಯಿಂದ ಮುಡಿಯ ಪರ್ಯಂತ ಪರಮಾತ್ಮ ಒಂದು ವೇಷವನ್ನು ಧರಿಸಿದರೆ ಅದೆಲ್ಲವೂ ಭಕ್ತರಿಗೋಸ್ಕರ, ಭಕ್ತರನ್ನು ಕಾಪಾಡೋದಕ್ಕೋಸ್ಕರ. ಹೀಗೆ ಭಸ್ಮಾಸುರನನ್ನು ಸಂಹಾರ ಮಾಡಿ ಪರಮೇಶ್ವರನನ್ನು ಕಾಪಾಡಿದ್ರಿಂದ ಕೇಶದ ಮೂಲಕ ಎಲ್ಲರನ್ನು ಆಕರ್ಷಣೆ ಮಾಡುವ ಕಾರಣ ಅವನನ್ನು ಕೇಶವ ಎಂದು ಕೊಂಡಾಡುತ್ತಾರೆ. ಶ್ರೀಮತೆ ರಾಮಾನುಜಾಯ ನಮಃ.